ಆ ಉತ್ತರ karnataka ಸಮಸ್ಯೆ, ಜೋಳದ ಸಮಸ್ಯೆ ಇತ್ತು, ಅದನ್ನು ಮಾತಾಡ್ಬೇಕಿತ್ತು. ಅದನ್ನು ಬಿಟ್ಟು ಬರೀ ಯಡಿಯೂರಪ್ಪ ವಿಜಯೇಂದ್ರ, ಯಡಿಯೂರಪ್ಪ ವಿಜಯೇಂದ್ರ.
ರಾಜ್ಯಾಧ್ಯಕ್ಷ ಅವ್ರು ಕೊಡ್ಬೇಕಾಯ್ತು ಅದನ್ನ.
ನೋಡಿ, ಆ ಮನುಷ್ಯನ ಹತಾಶೆ ಮೌನ. ಇನ್ನೊಂದು ಹೇಳ್ತೀನಿ, 2019ರಲ್ಲಿ ಮಂತ್ರಿ ಆಗಲಿಲ್ಲ ಮುರುಗೇಶ್ ನಿರಾಣಿ ಇವರೆಲ್ಲ ಆದ್ರು. ಅದು ಒಂದು CC Patil ಆದ್ರು, ಶಂಕರ್ ಮುನಿಯನಕೊಪ್ಪ ಆದ್ರು, ಅದು ಹತಾಶೆ ಮನೋಭಾವನೆ. ಇನ್ನು ರಾಜ್ಯದ ಅಧ್ಯಕ್ಷ ವಿಪಕ್ಷ ನಾಯಕ ಆಗ್ಬೇಕಾಯ್ತು, ಅದು ಆಗ್ಲಿಲ್ಲ. ಎಲ್ಲ ಒಂದ್ ಕಡೆ ನೋಡಿ ಸಹಿಸಲಾದ ಹತಾಶೆ ಮನೋಭಾವದಿಂದ ಇಂಥ ಹುಚ್ಚು ನಾಯಿ ತರ ಹೇಳಿಕೆ ಕೊಡ್ತಾರೆ. ಧನ್ಯವಾದ.
ಸೀನಿಯರ್ ಇದ್ರು ಕೊಡ್ಬೇಕಂತ ಬಿಡ್ರಿ ಸರ್ ಪಾಪ ಅವ್ರು.
ಯಾವ ಸೀನಿಯರ್ಟಿ ಇದನ್ನ, ಇದೇ ಸೀನಿಯರ್ಟಿನ ಅಂದ್ರೆ ಹುಚ್ಚು ನಾಯಿ ಬೊಗಳಕ್ಕೆ ಸೀನಿಯರ್ಟಿನ?
ಪಾಪ ಸೀನಿಯರ್ ಅವ್ರು ಹಂಗೆ ಕೊಡ್ತಲ್ಲ.
ನೋಡಿ, ಮನುಷ್ಯನಿಗೆ ಅನುಭವ ಹಿರಿತನ ಇದ್ದಾಗ ಅನುಭವ ಬರುತ್ತೆ. ಅನುಭವದ ಆದ್ಮೇಲೆ ರಾಜಕಾರಣ ಮಾಡ್ಬೇಕು, ಅದನ್ನ ಒಳ್ಳೇದಕ್ಕೆ ಸದ್ಬಳಕೆ ಮಾಡ್ಕೊಳ್ಬೇಕು. ಬಾಯಿ ಇದೆ ಅಂತ ಏನ್ ಬೇಕಾದ್ ಎಲೆ ಬಿಲ್ಲದ ನಾಲಿಗೆ ಅಂತಾರಲ್ಲ, ಏನ್ ಬೇಕಾದ ಮಾತಾಡಿದ್ರೆ ಜನ ಸುಮ್ಬಿಡ್ತಾರ? ನಾನು ಮಾತಾಡಿದ್ರೆ ನನಗೂ ಉತ್ತರ ಕೊಡ್ತಾರೆ ಜನ.
ಮತ್ತೆ ಯಾಕೆ ಪಾರ್ಟಿದವ್ರು ಕ್ರಮಣ ತಗೋತಾ ಇಲ್ಲ? ಬೇಕಾದ್ರೆ ಅವ್ರೇನು ಹಚ್ಕೊಡ್ತಾ ಇದಾರೆ ನೋಡ್ರಿ ಮತ್ತೆ.
ನೋಡೋಣ, ನಾನು ಇನ್ನೊಂದು ಹೇಳ್ತೀನಿ, ವಿಜಯೇಂದ್ರ ನಾಲ್ಕು ನಾಯಿಗಳು ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ನಿಮಗೆ ಯಾರು ಬೊಗಳಕ್ ಬಿಡ್ತಾರೆ?
ಹಾ ಹಾ ಹಾ
ದಿವಸ ದಿವಸ ಪ್ರತಿನಿತ್ಯ ದಿವ್ಸಕ್ಕೆ ಎರಡು ಸರಿ ಮಾಧ್ಯಮದ ಮುಂದೆ ವಿಜಯೇಂದ್ರ ಯಡಿಯೂರಪ್ಪ ಬಗ್ಗೆ ಮಾತಾಡ್ತಿಲ್ಲ, ನಿಮ್ಮನ್ನ ಬೊಗಳಕ್ಕೆ ಯಾರು ಬಿಡ್ತಾರೆ ಹಂಗಾರೆ? ವಿಜಯೇಂದ್ರ ಯಡಿಯೂರಪ್ಪ ಅಂತ ಕೀಳ್ಮಟ್ಟ ರಾಜಕಾರಣ ಮಾಡಲ್ಲ, ಯಾರ ವಿರುದ್ಧನೂ ಎತ್ಕಟ್ಟಲ್ಲ. ಅವ್ರು ನಮಗೆ ಕರೆದು ಬೈತಾರೆ, ಮಾತಾಡ್ಬೇಡ್ರು ಅಂತ ಹೇಳ್ತಾರೆ. ಅಂತ ಕೀಳ್ಮಟ್ಟದ ವ್ಯಕ್ತಿನಲ್ಲ, ಅದೇ ಸೋಲ್ಸಕ್ಕೆ ಹೋಗಿದ್ರು ಬೊಮ್ಮಾಯಿನ ಅಂತ ಕೀಳ್ಮಟ್ಟ ರಾಜಕಾರಣ ಯಡಿಯೂರಪ್ಪ ವಿಜಯೇಂದ್ರ ಮಾಡಿಲ್ಲ.
ಹಾ ಹೌದು.
ಸೋಮಣ್ಣ ಸೋಲಿಗೆ ಅವರು ಕಾರಣ ಅಲ್ಲ, ಮತ್ತು ಶಿಕಾರಿಪುರದಲ್ಲಿ ಇಂಥವರೇ ಸೋಲ್ಸಕ್ಕೆ ಹೋಗಿದ್ರು ಹಣ ಕೊಟ್ಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.